ತುಂಬ ಏರಿದ್ದಾಗ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಇಳಿತಾ ಆಗ್ತಾ ಇದ್ದಂಗ್ಲೇ ನೂರೆಂಟು ಮಾತುಗಳು ಬರುತ್ತೆ. ಸಿ ಜನ ಇಷ್ಟಪಡೋದು ಒಂದು ಮಾತ್ರ, ಅದರ ಆಚೆಗೆ ಒಬ್ಬ ಕಲಾವಿದ ಬೆಳಿಬೇಕು. ಈಗ ದೊಡ್ಡರಂಗೇಗೌಡರನ್ನ ನೀವು ಯಾವ ಸಾಹಿತಿಗಳು ಅಂತ ಹೇಳ್ತೀವಿ, ಚಿತ್ರ ಸಾಹಿತಿ ಅಂತೀರೋ ನೀವು ಮಾಮೂಲಿ ನಮ್ಮ ಈಸೆ ಎಷ್ಟೆಂತೆಂಥ ಹಾಡುಗಳು ಬರೆದ್ರು ಸರ್.
ಸಾಹಿತಿ. ಹೌದು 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 ನಿಜ.
ಆರ್ ಎನ್ ಜಯಗೋಪಾಲ್ ಎಂತೆಂತ ಬರೆದ್ರು, ಚಿ ಉದಯಶಂಕರ್ ಹೆಂಗೆ ಬರೆದ್ರು, ಹಂಸಲೇಖರು ಅಂತ ಅಲ್ಟಿಮೇಟ್.
ಹೌದು. ಒಳ್ಳೆ ಸಿನಿಮಾಗಳನ್ನು ನೋಡೋದು ಮಾಡೋದು ಅನ್ನೋ ಥರ ಇದು ಮಾತುಗಳಿವೆ.
ಅಮಿತಾಬ್ ಬಚ್ಚನ್ ಅವ್ರನ್ನ ಕನ್ನಡಕ್ಕೆ ಕರ್ಕೊಂಡು ಬಂದು ಕನ್ನಡದಲ್ಲಿ ಮಾತಾಡಿಸಿದ್ರೆ ಹೇಗಿರ್ಬೋದು?
ಕರ್ಕೊಂಬ ಹಾಂ ರುಚಿಸೋದು. ಹೌದು.
ರುಚಿಸಲ್ಲ ಅದು. ಡೆಮೋನ್ ಅಂತ ಯಾವುದೋ ಜಪಾನೀಸ್ ಒಂದು ಸೀರೀಸ್ ಇದೆ ಸರ್, ಅದು ರಾತ್ರಿ ಹತ್ತುವರೆ ಶೋಗೆ ಹೋದ್ರು ಹೌಸ್ಫುಲ್.
ಹ್ಞೂ.
ನೀವು ಅದೇ ಸಿನಿಮಾ ಕನ್ನಡದಲ್ಲಿ ಮಾಡಿ ನೋಡಲ್ಲ.
ಎಸ್ ಸರ್, ನೀವು ಕಂಡುಕೊಂಡಂತೆ ಈಗ ಕನ್ನಡ ಚಿತ್ರರಂಗದ ಸ್ಥಿತಿಗತಿ ಹೇಗಿದೆ?
ಈಗ ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿದೆ ಸರ್, ಯಾವತ್ತೂ ಚೆನ್ನಾಗಿದೆ.
ಹ್ಞೂ.
ಏರು ಏರಿಳಿತಗಳು ಸಹಜ ಅದು.
ಏರಿಳಿತಗಳು ಕಾಮನ್, ಕರೆಕ್ಟ್.
ಆ ಏರಿಳಿತಗಳನ್ನು ನಿಭಾಯಿಸೋ ನಿಟ್ಟಿನಲ್ಲಿ ಒಳಗಿನ ಮಂದಿ, ನಿರಂತರತೆಯಿಂದ ಕಾಪ್ ನಡೀತಾ ಇರೋ ಮಂದಿ ಎಚ್ಚರ ವಹಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಏರ್ಲಿ ತುಂಬ ಏರಿದ್ದಾಗ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಇಳಿತಾ ಆಗ್ತಾ ಇದ್ದಂಗ್ಲೇ ನೂರೆಂಟು ಮಾತುಗಳು ಬರುತ್ತೆ.
ಹ್ಞೂ
ಇದ್ರ ಬಗ್ಗೆ ನಾವು ತುಂಬ ಚಿಂತನೆ ಮಾಡ್ತಾ ಇರ್ತೀವಿ ಸರ್. ಸೆಟ್ಟಲ್ಲಿದ್ದಾಗ ನಾವು ತುಂಬ ಮಾತಾಡ್ಕೊಳ್ತಾ ಇರ್ತೀವಿ ಎಲ್ಲರೂ. ಇದು ಇಂಡಸ್ಟ್ರಿ ಆಗಿರೋದ್ರಿಂದ Kannada film industry K F I ಇಂಡಸ್ಟ್ರಿಯ ಸ್ವರೂಪವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಇದಿನ್ನೂ ಸಂಪೂರ್ಣವಾಗಿ ಜಯಿಸಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ
ಅಂದರೆ ಗೆಲುವು ಸಾಧಿಸಿಲ್ಲ.
ಹ್ಞೂ.
ಇಲ್ಲಿ ಹಲವಾರು ಸಮಸ್ಯೆಗಳನ್ನು ಇದೆ, ಅದು ಹಿರಿಯರೇ ಮಾತಾಡಬೇಕು, ಹಿರಿಯರೇ ಮಾತಾಡಬೇಕು.
ಕರೆಕ್ಟ್.
ನಾನು ಈ ವೇದಿಕೆ ಮುಖಾಂತರ ನನ್ನ ಅಭಿಪ್ರಾಯನ ವ್ಯಕ್ತಪಡಿಸೋದಾದರೆ ಪ್ರೊಫೆಷನಲಿಸಮ್ ಕಡಿಮೆ ಇದೆ ಸರ್ ನಮ್ಮಲ್ಲಿ.
ಹ್ಞೂ. ಇಲ್ಲಿ
ನಮ್ಮ ಪ್ರೊಫೆಷನಲಿಸಮ್ ಕಡಿಮೆ, ವೃತ್ತಿಪರತೆ ಕಡಿಮೆ ಇದೆ ಅಂತಂತ ಹೇಳಿದ್ರೆ ಅದು ತಪ್ಪಾಗುತ್ತೆ.
ಸ್ವಲ್ಪ ಕೊರತೆ.
ಈಗ ನನಗೆ ನಾನು ಮಾಡ್ತಿರೋದೇ ಅತ್ಯುತ್ತಮ,
ಹ್ಞೂ ಹ್ಞೂ
ನೀವು ಮಾಡ್ತಿರೋದು ಅತ್ಯುತ್ತಮ, ಅವನು ಮಾಡ್ತಿರೋದು ಅತ್ಯುತ್ತಮ. ಆದರೆ ಇದು ಅತ್ಯುತ್ತಮ ಅಥವಾ ಅತ್ ಉತ್ತಮ ಇಲ್ಲದೇ ಇರ ಇಲ್ಲ ಅಂತಂತ ಹೇಳೋರು ಯಾರು?
ಹ್ಞೂ ಹ್ಞೂ.
ನಾವು ಮೂರು ಜನ ಸೇರಿದ್ರೆ ಇಂಡಸ್ಟ್ರಿ.
ಕರೆಕ್ಟ್.
ಈಗ ನಾವೇನು ಮಾಡ್ತಿದ್ದೀವಿ, ನಂದೇ ಅತ್ಯುತ್ತಮ ನಿಂದೇ ಅಂದರೆ ಇಲ್ಲಿ ನಾನು ಹೇಳೋದೇನೆಂದರೆ, ನಮ್ಮಲ್ಲಿ ಈಗ ನೋಡಿ, ನೀವು ಪೀಣ್ಯ ಇಂಡಸ್ಟ್ರಿ ಇದೆ ಸರ್ ಬೆಂಗಳೂರಲ್ಲಿ, ಏಷ್ಯಾದಲ್ಲೇ ಅದು ಒಂದನೇ ಸ್ಥಾನನೋ ಎರಡನೇ ಸ್ಥಾನನೋ ಸರ್ ಎಕ್ಸ್ಪೋರ್ಟ್ ವಿಚಾರದಲ್ಲಿ.
ಹ್ಞೂ. ಹೌದು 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 ಹೌದು.
ಅಲ್ಲಿ ಒಂದು ಸಣ್ಣ ಮೊಳೆ ತಯಾರು ಮಾಡೋದಕ್ಕೂ ಅದಕ್ಕೊಂದು ಪ್ರೊಫೆಷನಲಿಸಮ್ ಇದೆ. ಅವನು ಓದ್ಕೊಂಡಿರ್ತಾನೆ, ತಿಳ್ಕೊಂಡಿರ್ತಾನೆ, ಅವ್ನಿಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ.
ಈಗ ಒಂದು ಹೊಸ ಕಾರ್ ಬಂತು, ಹೊಸ ಕಾರ್ ಬಂದಾಗ ಅದರ ಟೆಕ್ನಿಷಿಯನ್ಗೆ ಕರ್ಕೊಂಡೋಗಿ ಟ್ರೈನಿಂಗ್ ಕೊಟ್ಟು ಕೆಲಸ ಮಾಡಿಸ್ತಾರೆ.
ಹೌದು.
ಈವನ್ ಒಬ್ಬ ಆಫೀಸರ್ಗೂ ಕೂಡ I A S I P S officer ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಅವ್ರಿಗೆ ಟ್ರೈನಿಂಗ್ ಇರ್ತದೆ.
ಹ್ಞೂ
ರಿಜಿನೇಟ್ ಮಾಡೋದಕ್ಕೆ ಒಂದು ಟ್ರೈನಿಂಗ್ಗಳು ಕೊಡ್ತಾ ಇರ್ತಾರೆ.
ಎಲ್ಲ ಕ್ಷೇತ್ರದಲ್ಲೂ ಒಂದು ಈ ರೀತಿ ಒಂದು ನಿರಂತರವಾಗಿ ಅಪ್ಗ್ರೇಡ್ ಮಾಡೋವಂಥದ್ದು ನಡೀತಾ ಇರುತ್ತೆ ಸರ್.
ಪ್ರಕ್ರಿಯೆಗಳು. ಹ್ಮ್.
ಆದರೆ ಇಂಡಸ್ಟ್ರಿ ಅಂತ ಹೇಳ್ಕೊಳ್ತಾ ಇರೋ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಬೇರೆ ನನಗೆ ಗೊತ್ತಿಲ್ಲ, ಈ ರೀತಿ ಯಾವ ಪ್ರಕ್ರಿಯೆಗಳು ನಡೆದಿದ್ದು ನನಗೆ ಕಂಡಿಲ್ಲ ಸರ್.
ಹ್ಮ್.
ಕೆಲವೊಂದು ಕಡೆ ಸೆಮಿನಾರ್ಸ್ಗಳು, ವರ್ಕ್ಶಾಪ್ಗಳು ಇವೆಲ್ಲ ಮಾಡಿದ್ದಿದೆ.
ಹೌದು ಹೌದು ಹೌದು.
ಸುಚಿತ್ರ ಫಿಲಮ್ ಇನ್ಸ್ಟಿಟ್ಯೂಟ್ ಆಗ್ಬೋದು, ಮತ್ತು ಕೆಲವು ಕೆಲವೊಂದೆಲ್ಲ ಮಾಡ್ತಾ ಇರ್ತಾರೆ. ಆದರೆ ನಿಮಗೆ ಮೇಕಪ್, ಈಗ ನಮ್ಮಲ್ಲಿ ಯೂನಿಯನ್ಗಳಿದೆ, ಮೇಕಪ್ ಇದೆ, ಸ್ಟಂಟ್ ಮಾಸ್ಟರ್ಸ್ ಇದೆ, ಮತ್ತೊಂದು ಹಿಂಗೆಲ್ಲ ಇದೆ.
ನಿಜ. ಹ್ಮ್ ಹ್ಮ್.
ಈಗ ಅವರು ವೈಯಕ್ತಿಕವಾಗಿ ಅಂದರೆ ಆ ಆ ಅವರ ಮಟ್ಟದಲ್ಲಿ ಈ ರೀತಿ ಒಂದು ಅಪ್ಗ್ರೇಡೇಷನ್ ಮಾಡೋಂತಹ ಕೆಲಸಗಳನ್ನ ಮಾಡಬೇಕಾಗಿದೆ ಸರ್. ಆಮೇಲೆ ಇನ್ನೊಂದು ನಾನು ಗಮನಿಸಿದ, ಸಾಹಿತಿಗಳು ನಮ್ಮಿಂದ ನಮ್ಮ ಸಿನಿಮಾದಿಂದ ದೂರ ಆಗಿದ್ದಾರೆ ಸರ್. ಸಾಹಿತಿಗಳು ಮತ್ತು ಬೇರೆ ಬೇರೆ ಸಮಾಜದ ಪ್ರತಿನಿಧಿಗಳು ಅಂತ ನಾವು ಯಾರನ್ನ ಹೇಳ್ತೀವೋ ಅವರು ಸಿನಿಮಾ ಸಿನಿಮಾದೊಳಗಡೆ ಬರ್ತಾ ಇಲ್ಲ.
ಹ್ಮ್. ತಟಸ್ಥ ಆಗಿದ್ದಾರೆ.
ಸಿನಿಮಾ ಅವ್ರನ್ನ ಕರೀತಾ ಇಲ್ವೋ ಅಥವಾ ಅವರು ಸಿನಿಮಾದೊಳಗಡೆ ಬರ್ತಾ ಇಲ್ಲ ಗೊತ್ತಿಲ್ಲ.
ಹ್ಮ್.
ನೀವು ಈ ಹಿಂದೆ ನೋಡಿ, ಎಲ್ಲ ಬರವಣಿಗೆ ಮಾಡೋಂಥವ್ರು,
ಬಹುತೇಕ ಕೃತಿಗಳು ಸಿನಿಮಾನೇ ಆಗ್ತಾಯಿದ್ವು, ಈಗ ಇಲ್ಲ.
ಎಸ್ ಸರ್, ಹೌದು, ಎಲ್ಲರೂ ಕೂಡ ಸಂಪೂರ್ಣವಾಗಿ ಸಾಹಿತಿಗಳು ಜಾಸ್ತಿ ಇದ್ದರು.
ನಿಜ.
ಈಗ ದೊಡ್ಡರಂಗೇಗೌಡರನ್ನ ನೀವು ಯಾವ ಸಾಹಿತಿಗಳು ಅಂತ ಹೇಳ್ತೀರಿ? ಚಿತ್ರ ಸಾಹಿತಿ ಅಂತೀರೋ ನೀವು ಮಾಮೂಲಿ ಇದು ನಮ್ಮ ಇದೆ.
ಸಾಹಿತ್ಯ. ಹೌದು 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 ಹೌದು.
ಎಷ್ಟೆಂತೆಂಥ ಹಾಡುಗಳು ಬರೆದ್ರು ಸರ್. ಆರ್ ಎನ್ ಜಯಗೋಪಾಲ್ ಎಂತೆಂತ ಬರೆದ್ರು, ಚಿ ಉದಯಶಂಕರ್ ಹೆಂಗೆ ಬರೆದ್ರು, ಹಂಸಲೇಖರು ಅಂತ ಅಲ್ಟಿಮೇಟ್ ಅವರು.
ನಿಜ. ಹೌದು. ಸಾಹಿತ್ಯಕ್ಕೂ ಸಿನಿಮಾಗೂ ಅದು ಅವಿನಾಭಾವ ಸಂಬಂಧ ಹಾಗೆ.
ಸಂಬಂಧ ಇತ್ತು ಸರ್. ಓದು ಅನ್ನೋದಿತ್ತು.
ಹ್ಞೂ.
ತುಂಬ ಸಿನಿಮಾಗಳನ್ನ ಓದೋರು. ಸಿನಿಮಾಗಳೆಲ್ಲ ಈಗ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಎಷ್ಟು
ಹೌದು, ಅಣ್ಣವರೆಲ್ಲ ಮಾಡಿದ್ದು ಎಷ್ಟೊಂದು ಸಿನಿಮಾಗಳು.
ಒಳ್ಳೆ ಕತೆ ಓದಿ ಇದೊಂದು ಸಿನಿಮಾ ಮಾಡಿ ಅಂತ ಅಂತ ಹೇಳಿರೋ ಉದಾಹರಣೆಗಳಿದೆ, ರೆಫರ್ ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು. ರೆಫರ್ ಮಾಡೋದು. ಹೌದು.
ಆ ರೀತಿ ಒಂದು ಸಂಬಂಧ ಇತ್ತು. ಈಗ ಗೊತ್ತಿಲ್ಲ ಅದು ನಾನು ನಾನು ಕಂಡುಕೊಂಡದ್ದು
ಈಗೆಲ್ಲ ವರ್ಲ್ಡ್ ಸಿನಿಮಾ ಕಲ್ಚರ್ ಇದೆ ಬಿಡಿ. ವರ್ಲ್ಡ್ ಸಿನಿಮಾಗಳನ್ನು ನೋಡೋದು ಮಾಡೋದು ಅನ್ನೋ ಥರ ಮಾತುಗಳಿದೆ ಅದು.
ಅಲ್ಲ.
ಹ್ಞೂ ಹ್ಞೂ.
ಹಾಗಿದ್ದರೂ ಏನಾಗಿದೆ ಸರ್, ಒಂದು ನಮ್ಮದೇ ಆದೊಂದು ಡಿ ಎನ್ ಎ ಇರ್ತದೆ.
ಕರೆಕ್ಟ್.
ನೀವು ವರ್ಲ್ಡ್ ಸಿನಿಮಾ ಮಾದರಿಯಲ್ಲಿ ಇಲ್ಲಿ ತೆಗೆದ್ರೆ ಸಿನಿಮಾ ಓಡಲ್ಲ.
ಹ್ಞೂ.
ಈಗ ಹೇಗೆ ಅಂತಂತಂದರೆ, ಅಮಿತಾಬ್ ಬಚ್ಚನ್ ಅವ್ರನ್ನ ಕನ್ನಡಕ್ಕೆ ಕರ್ಕೊಂಡು ಬಂದು ಕನ್ನಡದಲ್ಲಿ ಮಾತಾಡಿಸಿದ್ರೆ ಹೇಗಿರ್ಬೋದು?
ಕರ್ಕೊಂಬ. ಹಾಂ, ರುಚಿಸಲ್ಲ. ಹೌದು, ಕರೆಕ್ಟ್.
ರುಚಿಸಲ್ಲ ಅದು. ಅಮಿತಾಬ್ ಬಚ್ಚನ್ ಅವರು ಹಿಂದಿಲೇ ಮಾತಾಡಬೇಕು. ಆ ಹಿಂದಿ ಸಿನಿಮಾದ ಆ ಒಂದು ಫ್ರೇಮಲ್ಲೇ ನಾವು ಅವ್ರು ನೋಡಬೇಕು, ಆ ಒಂದು ವೇದಿಕೆಯಲ್ಲೇ ನೋಡಬೇಕು.
ನೋಡಬೇಕು.
ಹಾಗಿದ್ದಾಗಲೇ ಅಮಿತಾಬ್ ಬಚ್ಚನ್ ಅವರು ಅವ್ರು ಕರ್ಕೊಂಡು ಕನ್ನಡದಲ್ಲಿ ಮಾತಾಡಿಸ್ಬಿಟ್ರೆ ಇದು ಈಗ pan pan India world cinema ಅನ್ನೋದೇನಾಗುತ್ತೆ, ನಿಮ್ಮ ನೇಟಿವಿಟಿಗಳನ್ನು ತಿಂದಾಕ್ಬಿಡ್ತದೆ.
ಹ್ಞೂ. ಹಾಳು ಹೌದು, ಕರೆಕ್ಟ್.
ಅವ್ನಿಗೆ ಒಗ್ಗಲ್ಲ, ನಂದು ಅನ್ಸಲ್ವಲ್ಲ.
ನಿಜ.
ಈ ಫಾರಿನ್ದ ಯಾಕೆ ನಾವು ನೋಡಿ ಖುಷಿಪಟ್ಟು ಹೌಸ್ಫುಲ್ ಮಾಡ್ತೀವಿ ಅಂತ ಸರ್, ದೂರ.
ನಾವು ಆಯಾ ಭಾಷೆಗೆ ನೋಡ್ತೀವಲ್ಲ, ಹಾಗೆ ರುಚಿಸುತ್ತೆ ಅಷ್ಟೇ.
ಹ್ಞೂ ಸರ್, ಸರ್ ಬೇಡ ಸರ್.
ಕರೆಕ್ಟ್.
ನಮ್ಮಲ್ಲಿ ನನ್ನ ಮಕ್ಕಳು ಜೊತೆಗೆ ತು ಒಂದು ದೊಡ್ಡ ಬಳಗನೇ ಇದೆ ಸರ್. ಡೆಮೋನ್ ಅಂತಂತ ಯಾವುದೋ ಜಪಾನೀಸ್ ಒಂದು ಸೀರೀಸ್ ಇದೆ ಸರ್.
ಹ್ಞೂ
ಅದು ರಾತ್ರಿ ಹತ್ತುವರೆ ಶೋಗೆ ಹೋದ್ರು ಹೌಸ್ಫುಲ್ಲು.
ಹ್ಞೂ.
ಅವ್ರು ಯಾವ ಪ್ರಮೋಷನ್ ಮಾಡಿ ಏನು ಪ್ರಮೋಷನ್ ಮಾಡಿದರು? ನಮ್ಮಲ್ಲಿ ಪ್ರಮೋಷನ್ನು ಹೀರೋ ಇರಬೇಕು, ಒಳ್ಳೆ ಹೀರೋಯಿನ್ ಇರಬೇಕು, ಒಳ್ಳೆ ಮ್ಯೂಸಿಕ್ ಇರಬೇಕು ಅಂತಂತೆಲ್ಲ ಹೇಳ್ತಾರಲ್ಲ.
ಹ್ಮ್.
ಅವ್ನು ಜಪಾನ್ಲಿ ಇರೋನು ಇಲ್ಲಿ ಯಾವ ಏನು ಯಾವ ಪ್ರಮೋಷನ್ ಮಾಡಿದ್ದಾನೆ ಸರ್?
ಹ್ಮ್. ಜನ ಗೊತ್ತೇ ಇಲ್ಲ, ಇಲ್ಲಿ ಜನ ನೋಡ್ತಾರೆ.
ಸರ್ ಬುಕ್ಕಿಂಗ್ ನೀವು ಮೂರು ದಿವಸ ನಾಲ್ಕು ದಿವಸದ ಮೊದಲೇ ಬುಕ್ಕಿಂಗ್ ಸಿನಿಮಾಗಳದು.
ಹ್ಮ್.
ಹತ್ತುವರೆಗೆ ಹೋದರೆ ನಿಮ್ಗೆ ಹೌಸ್ಫುಲ್ ಇದೆ. ಫ್ಯಾಮಿಲಿ ಫ್ಯಾಮಿಲಿ ಒಟ್ಟಿಗೆ ಬಂದಿದ್ದಾರೆ, ಮಕ್ಕಳುಗಳು ಬಂದಿದ್ದಾರೆ, ಯಾರು ಹಿಂಗೆ ತುಂಬಿದ್ದಾರೆ. ಆಗ ನಮ್ಮ ಸಿನಿಮಾ ಯಾಕೆ?
ಹ್ಮ್. ಹ್ಮ್.
ನೀವು ಅದೇ ಸಿನಿಮಾ ಕನ್ನಡದಲ್ಲಿ ಮಾಡಿ ನೋಡಲ್ಲ.
ಕರೆಕ್ಟ್.
ಯಾಕಂದರೆ ನಮ್ಮ ಡಿ ಎನ್ ಎಗೆ ಕನೆಕ್ಟಿವಿಟಿ ಬೇಕು. ಆ ಕನೆಕ್ಟಿವಿಟಿನ ನಾವು ಕಂಡುಕೊಳ್ಳೋವರೆಗೂ ಸಿ ಆ ಒಂದು ಕಾರಣದಿಂದ ನಮ್ಮದು ಕಾಂತಾರ ಆಗ್ಬೋದು ಅಥವಾ ಕರಾವಳಿಯಲ್ಲಿ ರಿಷಬ್ ಶೆಟ್ಟರ್ ಮಾಡ್ತಿರೋ ಪ್ರಯೋಗಗಳಾಗ್ಬೋದು, ನಮ್ಮ ಈ ನೆಲದ ಮಾತುಗಳನ್ನು ಮಾತಾಡಿದ್ರೆ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಸರು, ಅಂಬರೀಷ್ ಅವರು ಎಲ್ಲರೂ ಈ ನೆಲದ ಮಾತುಗಳನ್ನು ಮಾತಾಡೋಕ್ಕೆ ಶುರು ಮಾಡಿದ್ರು ಸರ್.
ಕರೆಕ್ಟ್. ಹೌದು.
ನೆಲ ನೆಲದ ಮಾತುಗಳಿಗೆ ದನಿಯಾದರು, ಪ್ರತಿನಿಧಿಸಿದ್ರು.
ಹೌದು. ಆ ಸತ್ವ ಹಂಗಿರುತ್ತೆ ಬಿಡಿ. ಎಸ್.
ಹಾಗಾಗಿ ನಮಗೆ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ರಾಜ್ಕುಮಾರ್ ಅವರು ಒಬ್ಬ ಮನೆ ಮಗನರಾಗಿ ಕಾಣಿಸ್ತಾರೆ, ಒಂದು ಒಳ್ಳೆ ಆದರ್ಶ ಗಂಡನ ಕಾಣಿಸ್ತಾರೆ, ಆದರ್ಶ ಪೊಲೀಸ್ ಆಫೀಸರಾಗಿ ಕಾಣಿಸ್ತಾರೆ, ಸಮಾಜದ ನಾಯಕನಾಗಿ ಕಾಣಿಸ್ತಾರೆ,
ನಿಜ. ಹೌದು, ಹೌದು.
ತಂದೆಯಾಗಿ ಕಾಣಿಸ್ತಾರೆ. ಇಷ್ಟೆಲ್ಲದಕ್ಕೂ ಕಾರಣ. ಹಾಗಾಗಿ ಜನಗಳೆಲ್ಲರೂ ಒಪ್ಕೊಂಡು ಅವ್ರನ್ನ ಇದು ಮಾಡಿದ್ರು ಸರ್.
ಇದು ಮಾಡಿದ್ರು. ಹೌದು. ಎಸ್, ನೀವು ಹೇಳ್ದಂಗೆ ಕನ್ನಡ ಇಂಡಸ್ಟ್ರಿಗೆ ಬೇಕು. ಅದು ಒಂದಷ್ಟು ಜನ ಹಿರಿಯರು ಕೂತ್ಕೊಂಡು ಎಲ್ಲಿ ಹಳಿ ತಪ್ತಾ ಇದೆ ಅದನ್ನು ಸರಿಪಡಿಸೋಂಥ ಕೆಲಸ ಆಗಬೇಕು.
ಹಿರಿಯರು ಅಂತಂದರೆ ಹಿರಿಯರು ಅಂದರೆ ಬರೀ ಸಿನಿಮಾದವರೇ ಅಲ್ಲ ಸರ್, ಎಲ್ಲರೂ ಸೇರಬೇಕು.
ಹ್ಞೂ. ನಿಜ.
ಪ್ರದರ್ಶನಕಾರನಿಂದ ಹೇಳಿ ಸರ್, ಅಲ್ಲಿ ಟಿಕೆಟ್ ಹರಿತಾನಲ್ಲ, ಥಿಯೇಟ್ರಲ್ಲಿ ಟಿಕೆಟ್ ಹರಿತಾನಲ್ಲ, ಅವನಿಗೊಂದು ಸಿನಿಮಾ ಪ್ರೀತಿ ಇರಬೇಕಾಗತ್ತೆ ಸರ್.
ಹ್ಞೂ. ಹೌದು, ಹೌದು, ಹೌದು.
ಅವನಿಗೊಂದು ಸಿನಿಮಾ ಪ್ರೀತಿ ಇರಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಅವ್ರನ್ನೆಲ್ಲರೂ ಪ್ರತಿನಿಧಿಸೋರು ಸಮಾಜದ ಎಲ್ಲ ವಿಭಾಗದ ಪ್ರತಿನಿಧಿಗಳು.
ಹ್ಞೂ.
ಅವರು ಸರ್ಕಾರೇತರ ಆಗ್ಬೋದು, ರಾಜಕೀಯದಿಂದ ಬ ಸ ಒಂದು ಸೂಕ್ಷ್ಮ ಸಂವೇದನೆ ಉಳ್ಳಂಥ ವ್ಯಕ್ತಿಗಳಾಗ್ಬೋದು. ಈಗ ಹಿಂದೆ ಜೆ ಎಚ್ ಪಟೇಲು, ರಾಮಕೃಷ್ಣ ಹೆಗಡೆಯವರೆಲ್ಲ ಅಷ್ಟೆಲ್ಲ ಚೀಫ್ ಮಿನಿಸ್ಟರ್ಗಳಾಗಿದ್ದರು. ಒಂದು ನಾಟಕ ನೋಡೋರು ಬಂದು ನೆಮ್ಮದಿ ಬಂದು ಕೂಡ ಎಲ್ಲಿತ್ತು ಸಮಯ, ರಾಜ್ಯ ನಡೀತಾ ಇತ್ತು, ಎಲ್ಲ ನಡೀತಾ ಇತ್ತು, ಏನು ವ್ಯತ್ಯಾಸ ಏನಾಗ್ಬಿಟ್ಟಿತ್ತು?
ಅಲ್ವಾ? ಅಭಿ ಹೌದು, ಹೌದು. ಆ ಅಭಿರುಚಿ ಬೆಳೆಸ್ಕೊಬೇಕಷ್ಟೆ.
ಹೌದಲ್ಲ.
ಹ್ಞೂ.
ಈಗ ಭೂಪಾಲಲ್ಲಿ ವಿಭಾ ಪ್ರಕರಣ ಅಂತ ಒಂದು ಹೇಳಿದ್ರು ಸರ್ ಬಿ ವಿ ಕಾರಂತರದ್ದು.
ಹ್ಞೂ.
ಅಂದರೆ ನಾನು ಇದು ಕೇಳ್ಪಟ್ಟಿದ್ದು, ನಾನು ಪ್ರತ್ಯಕ್ಷ ಸಾಕ್ಷಿದಾರನೂ ಅಲ್ಲ, ಪ್ರತ್ಯಕ್ಷವಾಗಿ ನನಗೆ ಅದು ಕೇಳ್ಪಟ್ಟಿದ್ದು ಒಂದು ಬಾಯಿಂದ ಬಾಯಿ.
ಹ್ಞೂ. ಹ್ಞೂ.
ವಿಭಾ ಪ್ರಕರಣ ಅಂತ ಒಂದು ಒಂದು ನಡೀತದೆ.
ಹ್ಞೂ.
ಅದರಿಂದ ಕಾರಂತರು ಜೈಲ್ಗೆ ಹೋಗಿ ಬರಬೇಕಾಗತ್ತೆ. ಬಿ ವಿ ಕಾರಂತರು ತುಂಬ ಘಾಸಿಗೊಳಗಾಗಿರ್ತಾರೆ.
ಹ್ಞೂ.
ಮತ್ತೇನು ಮಾಡೋದು, ಅಲ್ಲಿ ಭೂಪಾಲ ರಂಗಮಂಡಲ ಅಂದ್ಬಿಟ್ಟು ದೊಡ್ಡದಾಗಿ ಒಂದು ಇನ್ಸ್ಟಿಟ್ಯೂಷನ್ ಕಟ್ತಾರೆ ಬಿ ವಿ ಕಾರಂತರು.
ಹ್ಞೂ, ಹ್ಞೂ.
ಏನು ಮಾಡೋದು ಹೀಗೆ ಹಿಂಗೆಲ್ಲ ಮಾಡಿದಾಗ ಇವರು ಯಾರು ಜೆ ಎಚ್ ಪಟೇಲ್ ಅವರು, ಬನ್ನಿ ನೀವು ಜೆ ಎಚ್ ಪಟೇಲ್ ರಾಮಕೃಷ್ಣ ಅವರು, ಈ ತತ್ಕ್ಷಣ ನನಗೆ ಕ್ಲಾರಿಟಿ ಸಿಗ್ತಾಯಿಲ್ಲ, ಬಟ್ ಇಬ್ಬರ ಹೆಸರು ಹೇಳ್ತೀನಿ ಸರ್, ನೀವು ಸುಮ್ಮನೆ ಹಾಕಿದ್ದೀರಿ ಬನ್ನಿ, ನಮ್ಮ ಕರ್ನಾಟಕದಲ್ಲಿ ನೀವು ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಕೊಡ್ತೀವಿ, ನಿಮಗೊಂದು ರಂಗ ನೀವು ನೀವೊಂದು ರಂಗ ಚಳುವಳಿ ಪ್ರಾರಂಭ ಮಾಡಿ ಅಂದ್ಬಿಟ್ಟು ಅವ್ರಿಗೆ ಸಾಂತ್ವನ ಹೇಳಿ ಅವ್ರನ್ನ ಬ ಇದು ಮಾಡಿ ಅವ್ರಿಗೂ ವೆಹಿಕಲ್ ಕೊಟ್ಟು ಬಿಡ್ತಾರೆ.
ಮಾಡಿ. ಹ್ಞೂ.
ನೀವು ಎಲ್ಲಿ ಜ ಎಲ್ಲಿ ಜಾಗ ತೋರಿಸ್ತಾರೆ ಅಲ್ಲಿ ಮಾಡೋಣ ಅಂತ.
ಕರ್ಕೊಂಬ ಹಾಂ.
ಕಾರಂತರು ಇಡೀ ಕರ್ನಾಟಕ ಸುತ್ತಿ ಕೊನೆಗೆ ಮೈಸೂರು ರಂಗಾಯಣದಲ್ಲಿ ಜಾಗ ಹುಡುಕ್ತಾರೆ. ಅದೇ ರಂಗಾಯಣ ಸರ್.
ಹ್ಮ್, ಹ್ಮ್, ಹ್ಮ್.
ಇದು ನನಗಿಂತ ಬಹುಶಃ ಅಲ್ಲಿ ಜೊತೆಲಿದ್ದವರು ಹೇಳೋದಕ್ಕೆ ಹೇಳಿದ್ರೆ ತುಂಬ ಚಂದ ಇರುತ್ತೆ. ಇದೆಲ್ಲ ನಾನು ಕೇಳ್ಪಟ್ಟಿದ್ದು ಇದನ್ನು, ಈ ಹಾಗಾಗಿ ಇದನ್ನು ಅಷ್ಟು ಚರ್ಚೆದ್ರಂಗೆ ನಾನು ಹೇಳೋಕ್ಕೆ ಸಾಧ್ಯ ಆಗಿತ್ತು.
ಕರೆಕ್ಟ್, ಕರೆಕ್ಟ್. ಹಾಂ, ಹಾಂ. ಅದೇ, ಅದೇ. ಹ್ಮ್.
ಅಂದರೆ ಆ ಸೂಕ್ಷ್ಮಗ್ರಾಹಿತನ ನೋಡಿ. ಆಮೇಲೆ ಇನ್ನೊಬ್ಬರು ಸರ್,
ಹ್ಮ್.
ಅವರು ಯಾರ್ದೋ ಓದಿದೆ ನಾನು, ತುಂಬ ಮೇಧಾವಿಗಳು.
ಹ್ಮ್.
ಅವರು ಯಾವುದೋ ಕಾರಣಕ್ಕೆ ಸರ್ಕಾರದ ಮೇಲೆ ಮುನಿಸ್ಕೊಂಡು, ಆಡಳಿತ ವ್ಯವಸ್ಥೆ ಮೇಲೆ ಮುನಿಸ್ಕೊಂಡು ಚೆನ್ನಾಗಿ ಹೋಗ್ಬಿಡ್ತಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಯಾವುದೋ ಕಾರಣಕ್ಕೆ ನನಗಿಲ್ಲಿ ಮರ್ಯಾದೆ ಸಿಕ್ಕಿಲ್ಲ ಅಂತ.
ಹ್ಮ್.
ಆ ವಿಚಾರ ಗೊತ್ತಾಗಿ ಈ ಸರ್ಕಾರದ ಅಥವಾ ಇದರ ಮುಖ್ಯಸ್ಥರು ಏನಿರ್ತೋ ಅವ್ರನ್ನ ಬಂದು ಬರೋಕ್ಕೆ ಹೇಳಿ, ಸಾರಿ ಕೇಳಿ, ಇಲ್ಲೆಲ್ಲ ನಿಮ್ಮಂಥವ್ರು ಬೇಕು, ಸಾಂಸ್ಕೃತಿಕ ನಾಯಕರು ನಮಗೆ ಬೇಕು, ನೀವು ಇಲ್ಲಿರಿ ಅಂತೇಳಿ ಅವ್ರನ್ನ ಇಲ್ಲಿ ಉಳಿಸ್ತಾರೆ ಸರ್.
ಹ್ಮ್, ಹ್ಮ್.
ಯಾಕಂದರೆ ಒಂದು ಸಮಾಜ ಸ್ವಸ್ಥಿಯಾಗಿರಬೇಕು ಅಂದರೆ, ಚೆನ್ನಾಗಿರಬೇಕು ಅಂತಂದರೆ, ಸಂತೋಷವಾಗಿರಬೇಕು ಅಂತಂದರೆ ಅಲ್ಲೊಂದು ಸಂಸ್ಕೃತಿ ಇರಬೇಕು.
ಕರೆಕ್ಟ್.
ಸಂಸ್ಕೃತಿ ಇದ್ದಾಗ ಸಂಸ್ಕಾರ ಆಟೋಮೆಟಿಕಲಿ ಬಂದ್ಬಿಡುತ್ತೆ ಸರ್.
ಆಟೋಮೆಟಿಕ್.
ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ, ನೋಡಬೇಕಾಗಿದೆ. ಆ ನೀವು ಈ ರೀತಿ ಎಲ್ಲ ಎಲ್ಲ ಸ್ತರದ ಜನಗಳು ಒಟ್ಟುಗೂಡಿ ವಿಚಾರ ಮಂಥನ ಮಾಡಿ, ವಿಚಾರ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಿದಾಗ ನಿಮ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಒಳ್ಳೊಳ್ಳೆ ಆಲೋಚನೆಗಳು ಹುಟ್ಟುತ್ತೆ, ಒಳ್ಳೊಳ್ಳೆ ಮಾದರಿಗಳು ಬೆಳೀತವೆ ಸರ್.
ಹ್ಮ್. ಹೌದು, ಹೌದು.
ಈಗ ನಮಗೆ ಪ್ರೆಸೆಂಟ್ ಮಾದರಿಗಳೇ ಇಲ್ಲ. ನಾನು ಮಾಡಿದ್ದೊಂದು ಮಾದರಿ ಆದರೆ ನೀವು ಮಾಡಿದ್ದೊಂದು ಮಾದರಿ.
ಬೇಕು. ನಿಜ.
ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಎಲ್ಲ ವೈಯಕ್ತಿಕವಾದಂಥ ಅವುಗಳನ್ನ ಬಿಟ್ಟು ಹೊರಗಡೆ ಬಂದು ನಿಂತು ಸಹಜವಾಗಿ ಸರಳವಾಗಿ ಮಾತಾಡಿದ್ರೆ, ಯಾಕಂದರೆ ಇದು ತುಂಬ ದೊಡ್ಡ ಇಂಡಸ್ಟ್ರಿ ಸರ್.
ಚಿತ್ರರಂಗ ನಿಜ.
ಸಿನಿಮಾದೊಳಗಡೆ ರಿಲೇಟೆಡ್ ಆಗಿರೋ ಈ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ಗಳಾಗ್ಬೋದು, ನ್ಯೂಸ್ ಚಾನಲ್ಗಳಾಗ್ಬೋದು, ರೇಡಿಯೋದಾಗ್ಬೋದು ಸರ್.
ಹೌದು, ಹೌದು. ಎಲ್ಲ ಒಂದು ಅಂಗ. ಹ್ಮ್, ಒಂದು ಅಂಗ.
ಯಾವುದೇ ಸಿನಿಮಾ ಆಗಲಿ, ಯಾವುದೇ ರೇಡಿಯೋ ಚಾನಲ್ಗಳಾಗಲಿ, ಯಾವುದೇ ಟಿ ವಿ ಪ್ರೋಗ್ರಾಮ್ಗಳಾಗಲಿ, ಯಾವುದೇ ಆಗಲಿ, ಸಿನಿಮಾ ಬಿಟ್ಟಿಲ್ಲ ಸರ್.
ಹೌದು, ಒಂದು ಭಾಗ.
ಯಾವ್ದಕ್ಕಾರು ಬೇಕಾದ್ರೆ ಸಿನಿಮಾ ಹಾಡಬೇಕು, ಯಾರನ್ನಾರು ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ಸಿನಿಮಾದವ್ರು ಬೇಕು, ಒಳ್ಳೇದಕ್ಕೂ ಸಿನಿಮಾದವ್ರು ಬೇಕು, ಕೆಟ್ಟವ್ರಿಗೂ ಸಿನಿಮಾ ಬೇಕು, ಸತ್ರು ಸಿನಿಮಾದ ಹಾಡಬೇಕು, ಕೆಟ್ಟರು ಸಿನಿಮಾ, ಹುಟ್ಟಿದ್ರು ಸಿನಿಮಾದ ಹಾಡಬೇಕು.
ಹೌದು. ಕರೆಕ್ಟ್. ನಿಜ. ಕರೆಕ್ಟ್.
ಸೊ ಇದು ಎಲ್ಲದಕ್ಕೂ ಸೇರಿ ಸರ್ ಕನೆಕ್ಟ್ ಆಗಿದೆ.
ಕನೆಕ್ಟ್ ಆಗಿದೆ. ಹ್ಮ್.
ಬರೀ ಇಂಡಸ್ಟ್ರಿಯ ದುಡ್ಡು ರೊಟೇಷನ್ ಒಂದೇ ಇಲ್ಲಿಲ್ಲ, ಇದ್ರ ಆಚೆಗೆ ಒಂದು ದೊಡ್ಡ ಕಾಣಿಸ್ದೇ ಇರೋಂತಹ ಒಂದು ದೊಡ್ಡ ಇದಿದೆ ಸರ್, ಏನು ಎಕನಾಮಿ ಇದೆ ಇಲ್ಲಿ.
ಎಸ್.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.